ಅಕ್ಕ ನೀನಾ? ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಅಕ್ಕ, ಎಲ್ಗೂ ಹೊರಟಿದ್ಯಾ?
ಏ ಎಲ್ಲಿಗೂ ಇಲ್ಲ ಕಣಮ್ಮಿ, ಅದೇ ಬೆಂಗಳೂರಿನಾಗೆ ಅದೇನೋ ಅಂಗಡಿ ಓಪನ್ ಆಗೈತಂತಲ್ಲ ವರಮಹಾಲಕ್ಷ್ಮಿ ಹಬ್ಬದ್ದು ಐಟಮ್ಗಳೆಲ್ಲ ಸಿಗ್ತಾವಂತಲ್ಲ, ಅದೇನೋ ಮೇಳ ನಡೀತೈತಂತೆ ವರಮಹಾಲಕ್ಷ್ಮಿ ಮೇಳ ಅಂತ ಅಂದ್ಬಿಟ್ಟು ಕಣೆ. ಹ್ಞೂ, ಎಲ್ಲ ಕಮ್ಮಿ ರೇಟಿಗೆ ಕೊಡ್ತಾರಂತೆ, ಪ್ರತಿ ಒಂದು ಸಿಗುತ್ತಂತೆ, ಪೂಜೆಗೆ ಬೇಕಾಗಿರೋ ಐಟಮ್ಸು ಅದು ಇದು ಎಲ್ಲ. ನಮ್ಮ ಅಳಿಯಂದ್ರು ಮಗಳು ಹಂಗಂತಿದ್ರು, ಅದಕ್ಕೆ ಬಾಮ್ಮ ಅಂತ ಕರೆದವಳೆ, ನಾನು ಹೋಗ್ತಾಯಿದ್ದೀನಿ. ಬರ್ತೀಯ ನೀನು? ಹೋಗೋಣ.
ಅಕ್ಕ ಹೋದ್ರೆ ದುಡ್ಡೇ ನನ್ನ ಸಾನಿ ಖರ್ಚಾಗ್ತೈತಾ?
ಏನಿಲ್ಲ ಕಣೆ, ಹೋಲ್ಸೇಲ್ ರೇಟ್ಗೆ ಕೊಡ್ತಾರಂತೆ. ಸ್ವಲ್ಪ ಸ್ವಲ್ಪ ತಗೊಂಡು ನೋಡ್ಕೊಂಡು ಬರೋಣ ಬಾ, ಹೆಂಗೈತೆ ಅಂತ. ಯಾವಾಗಲೂ ಇರೋದೆ ಈ ಹಳ್ಳಿಗೆ, ಒಂದು ಸಿಕ್ಕರೆ ಒಂದು ಸಿಕ್ಕಲ್ಲ, ನೋಡ್ಕೊಂಡು ಬರೋಣ ಬಾ. ಈ ಸಲ ವರಮಹಾಲಕ್ಷ್ಮಿ ಹಬ್ಬನ ಸಖತ್ತಾಗಿ ಮಾಡ್ಬಿಡ್ಬೋದು.
ಹ್ಞೂ ಕಣಕ್ಕ, ಲಕ್ಷ್ಮಕ್ಕ ಹಿಂಗೆ ಹೇಳ ಕರ್ಕ ಬರಲ್ಲ?
ಅಯ್ಯೋ ಬೇಡ ನಡಿಯೇ, ನೀನೊಳ್ಳೆ ಅವ್ರನ್ನೆಲ್ಲ ಕರ್ಕೊಂಡು ಕೂತ್ಕೊಂಡ್ರೆ ನಾಳೆ ಹೊಳ್ತಾರೆ. ನಡಿ, ನಾನು ಹೆಂಗೂ ಹೊಲ್ಟಿದ್ದೀನಿ ಇವಾಗ, ನನ್ನ ಜೊತೆ ಹಂಗೆ ಬಾ, ಹಿಂಗೋಗಿ ಹಂಗೆ ಬರೋಣ, ಸಾಯಂಕಾಲಕ್ಕೆ ಬಂದ್ಬಿಡ ನಡಿ. ಹ್ಞೂ ನಡಿಯೇ, ಯಾವಾಗಲೂ ಇರೋದೆ, ಹಿಂಗೋಗಿ ಹಂಗೆ ಬಂದ್ಬಿಡೋಣ.
ಹ್ಞೂ ಸರಿ ನಡಿಯಕ್ಕ, ಬರ್ತೀನಿ.
ಅಯ್ಯೋ ಪ್ರಿಯಾ, ಇಷ್ಟಕ್ಕೊಂದು ಗೊಂಬೆಗಳು ನೋಡಿ, ಸೀರೆಗಳೆಲ್ಲ ಉಡಿಸಿ ರೆಡಿ ಕುಂಡಿಸ್ಬಿಟ್ಟವ್ರೆ. ಇದು ನಿಂಗೆ ಇಕ್ಕಿ ತಗೊಂಡು ನಾವು ಪೂಜೆ ಮಾಡೋದಲ್ವೇನೆ ಪ್ರಿಯಾ ಇವು?
ಹ್ಞೂ ಕಣಕ್ಕ, ಇವು ನಿಂಗೆ ತಗೊಂಡೋಗ್ಬಿಟ್ಟು ನಾವು ಹೆಂಗ್ ಬೇಕಾ ಹಂಗೆ ಯಾವ ಮೂಲೆ ಬೇಕಾದ್ರೆ ಕುಂಡ್ರಿಸಿ ಹೋಗಿ ಒಂದಿಷ್ಟು ಇಟ್ಟು ಪೂಜೆ ಮಾಡ್ಕೊಳ್ಳೋದು ಅಷ್ಟೇ ಕಣಕ್ಕ. ಇದಕ್ಕೆ ಏನು ಇನ್ನೇನು ಇಲ್ಲ ನೋಡಿ, ಎಲ್ಲ ಡೆಕೋರೇಷನ್ ಮಾಡಿ ಒಂದೇ ಸಲ ಇಟ್ಬಿಟ್ಟಾರೆ. ಸೀರೆ ಕೂಡ ಉಡ್ಸಂಗಿಲ್ಲಕೋ, ಬೋಲ್ ಚಂದಾಗೈತೆ ಬಿಡಕ್ಕ. ಬಂದಿದ್ದಕ್ಕೂ ನನಗಂತೂ ನೋಡಿ ಬೋಲ್ ಖುಷಿ ಆಯ್ತು, ಎಂದೂ ನೋಡಿರಲಿಲ್ಲಕ್ಕ.
ಹ್ಞೂ, ನನ್ನ ಮಗಳು ಯಾವಾಗಲೂ ಹೇಳು, ಅಮ್ಮ ನಾನು ಮನೆಗೆ ಹೋಗಿ ಬಂದೆ, ನೀನು ಹೋಗಿ ಬಾ ಅಂತಂದ್ಲು. ಅದಕ್ಕೆ ನಾನು ಬಂದಿದ್ದು, ಅದಕ್ಕೆ ನೀನು ಒಳ್ಸ್ಕೊಂಬಂದಿದ್ದು.
ಅಕ್ಕ ನೀನೇನು ತಗೊಂತೀಯಾ?
ಮನೆಗೆ ಸರಿ ಸೀರೆ ಎಲ್ಲ ಉಡ್ಸಿರೋ ಗೊಂಬೆ ಐತೆ ಕಣೆ. ಹ್ಞೂ, ನಮ್ಮ ಬೇಕಾದ್ರೆ ಬಾ ತೋರಿಸ್ತೀನಿ ಯಾವಾಗನ. ನೋಡು ಎಷ್ಟು ಥರ ಗೊಂಬೆಗಳಿದಾವಲ್ವಾ, ಯಪ್ಪ ನೋಡ್ತಿದ್ರೆ ಪ್ರಿಯಾ ಕಣ್ಣು ತುಂಬ್ತಾವೆ ಕಣೆ.
ಹ್ಞೂ ಕಣಕ್ಕ, ನೋಡಿ ಇನ್ನ ಮುಂದೆ ನೋಡೋಣ. ಇನ್ನೇನು ದೀಪಗಳು ಅರ್ಶಿನ ಬಟ್ಲೆ ಏನಾನ ಇದ್ರೆ ತಗೊಂಬರ.
ಲಕ್ಕಿ ಸಾಮಾನಿಂದ ಹಿಡಿದು ಊದ್ಗಡ್ಡಿ, ಹೂವು, ಕರ್ಪೂರಗಳು, ಡೆಕೋರೇಷನ್ ಬೇಕಾಗಿರೋ ಹೂವುಗಳು ಎಲ್ಲ ಸಿಗುತ್ತೆ ಕಣೆ. ನೋಡೋದೇನಿಲ್ಲ, ಎಲ್ಲ ಸಿಗುತ್ತೆ. ಪ್ರತಿಯೊಂದು ಚೊಂಬು, ತಟ್ಟೆ ಪ್ರತಿಯೊಂದು ಸಿಗುತ್ತೆ ಕಣೆ.
ಹ್ಞೂ ಬಿಡಕ್ಕ, ಇಂಥ ಕಡೆ ತಗೊಬಿಟ್ರೆ ಎಲ್ಲ ಕಮ್ಮಿ ರೇಟ್ಗೂ ಹಾಕೊಡ್ತಾರೆ, ಎಲ್ಲ ಒಂದ್ ಕಡೆ ತಗೊಂಡ್ವಿ ಏನಾಗಿರ್ತೈತಿ. ಸುಮ್ಮನೆ ಅದಾರು ಕಡೆ ಹಳ್ಳಿಗಳಿಗೆ ತಿರುಗಬೇಕು, ಒಂದು ಸಿಕ್ಕರೆ ಒಂದು ಸಿಗಲ್ಲ. ನೋಡೋಣ ನಡಿ ಮುಂದೆ ಏನಾನ ಸಿಕ್ಕರೆ ನಾನು ತಗೊಂತೀನಿ. ಅಯ್ಯೋ ಅಯ್ಯೋ ಅಕ್ಕ, ಲಕ್ಷ್ಮಿ ಎದ್ದು ಬಂದಂಗೆ ಐತೆ ನೋಡಕ್ಕ. ಸೀರೆ ಎಲ್ಲ ಉಡ್ಸಿ ಒಡೆ ಎಲ್ಲ ಹಾಕಿ ಇಂಥ ಚೆನ್ನಾಗಿ ಕುಂಡ್ಸೋರಿ ನೋಡಕ್ಕ. ಜಡೆ ಕೂಡ ಹಾಕ್ಬಿಟ್ಟಾರ ನೋಡಕ್ಕ. ಅಪ್ಪ ದೇವ್ರೆ, ನೋಡ್ತಿದ್ರೆ ಲಕ್ಷ್ಮಿನೇ ದರಗಿಳ್ದಂಗೈತಿ. ಅಲ್ಲಿ ನೋಡಕ್ಕ ಸರಗಳು ಎಂತ ಚಂದಕವೇ
ಕಣೆ. ನಾನು ನೋಡ್ತಾ ಇದ್ದೀನಿ ಕಣೆ, ಇದೇ ಸಲ ನನಗೂ ಗೊತ್ತಿರಲಿಲ್ಲ ಕಣೆ ಹಿಂಗೆಲ್ಲ ಮಾಡ್ತಾರೆ ಮಾರ್ತಾರೆ ಅಂತ ಅಂದ್ಬಿಟ್ಟು. ನಾನೇನೋ ಎಲ್ಲ ತಂದು ಮಾರ್ತಾರೆ ಅಂದ್ಕೊಂಡಿದ್ದೆ ಕಣೆ.
ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ನೋಡು, ಪ್ರತಿ ವರ್ಷನೂ ನಡೆಯುತ್ತಕ್ಕೂ. ಈಗ ಆಷಾಢ ಮಾಸ ಬೇರೆ ಸ್ಟಾರ್ಟ್ ಅಲ್ವಾ? ಆಮೇಲೆ ಈ ವೈಭವ ಲಕ್ಷ್ಮಿ ಪೂಜೆ ಮಾಡೋರು, ವರಮಹಾಲಕ್ಷ್ಮಿ ಪೂಜೆ ಮಾಡೋರು, ಗೊಂಬೆಗಳಿಗೆ ಕುಂಡಿಸ್ತಾರ ದಸರಾ ಹಬ್ಬಕ್ಕೆ, ಎಲ್ಲದಕ್ಕೂ ಇಲ್ಲಿ ತಗೊಂಡೋಗ್ಬಿಟ್ರೆ ಅಕ್ಕ ಪ್ರತಿ ಒಂದು ಒಂದು ಎಲ್ಲ ಹಬ್ಬಗಳಿಗಾಗ ಗಂಟ ವಸ್ತುಗಳು ಸಿಕ್ಬಿಡ್ತವೆ.
ಏನೇ ಆಗಲಿ ಕಣೆ ಪ್ರಿಯಾ, ನನಗಂತೂ ಈ ಲಕ್ಷ್ಮೀ ವಿಗ್ರಹ ನೋಡ್ತಿದ್ರೆ ಬೋಲ್ ಖುಷಿ ಆಗ್ತದೆ ಕಣೆ. ನಾನು ತಗೊಂತೀನಿ ಕಣೆ ಇದು.
ಹ್ಞೂ ತಗೊಳಕ್ಕ, ನೀನು ಪ್ರತಿ ಸಲ ಗ್ರ್ಯಾಂಡಾಗಿ ಮಾಡ್ತೀಯಲ್ವಾ, ಚೆನ್ನಾಗಿ ಕಾಣುತ್ತೆ. ಇದು ತಗೋ, ಚೆನ್ನಾಗಿದೆ, ಜಡೆ ಎಲ್ಲ ಹಾಕಿ ರೆಡಿ ಇದೆ ನೋಡು.
ಹ್ಞೂ ಕಣೆ, ಚೆನ್ನಾಗೇನೋ ಐತೆ. ಮನೆಗೆ ಬೇರೆ ಇಂಥದ್ದೇ ಒಂದು ಐತೆ ಕಣೆ. ಅಂದರೆ ಅದಕ್ಕೆ ಒಡವೆ ಗಿಡವೆ ಏನು ಹಾಕಿಲ್ಲ, ನಾವೇ ಒಡವೆಗಳೆಲ್ಲ ಹಾಕಿ ಕುಂಡ್ರಿಸ್ತೀವಿ ಲಕ್ಷ್ಮೀನ.
ಅಕ್ಕೋ ಆದರೂ ಅರ್ಶಿನ ಗೌರಿ ಥರ ಮಕ ಸಖತ್ತಾಗೈತೆ ಕಣಕ್ಕ, ತಗ, ಅದೆಷ್ಟಾಗುತ್ತೋ ಆಗಲಿ.
ಹ್ಞೂ ಕಣೆ, ನೀನು ಹೇಳಿದ್ಯಾ ಅಂತ ತಗೊಂತೀನಿ. ಬಲ್ ಚೆಂದಾಗೈತೆ, ನಂಗಂತೂ ಬಲ್ ಇಷ್ಟ ಆಯ್ತು ಕಣೆ. ಸರ ಗಿರ ಎಲ್ಲ ಹಾಕ್ಬಿಟ್ಟವ್ರು ನೋಡಿ.
ಇನ್ನು ಮುಂದೆ ನೋಡೋಣ ನಿನ್ನ ಏನೇನೈತಿ ಅಂತ. ಇದು ತೆಗ್ದಿರ್ತಾರೆ ಅಷ್ಟರಲ್ಲಿ, ಬಾ ಅದು ನೋಡ್ಕೊ ಬರೋಣ. ಅಕ್ಕ ಇನ್ನು ಮುಂದೆ ನೋಡ್ಕೊ ಬರ್ತೀನಿ ಸೀರೆಗಳನ್ನೆಲ್ಲ. ಅಷ್ಟೊಂಚೂರು ಇದೆ ಎತ್ತಿಕ್ಲಿ ಮೇಡಮ್ ಅವರೇ.
ತಾಯಿ ಲಕ್ಷ್ಮೀ ಕಾಪಾಡಮ್ಮ, ಬೇಗ ಬೇಗ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಗಳು ಜಾಸ್ತಿ ಆಗ್ಲಮ್ಮ. ಏ ಪ್ರಿಯಾ, ಇಲ್ಲೋಡೆ ಲಕ್ಷ್ಮಿ ಕಮಲ್ದಾಗ ಎಷ್ಟು ಚೆನ್ನಾಗಿ ಕೂತೈತೆ, ಮೇಲ್ಗಡೆ ಎಲ್ಲ ಕಮಲ ಡಿಸೈನು. ವಾ, ಎಷ್ಟು ಚೆನ್ನಾಗೈತಲ್ವೇನೆ?
ಹ್ಞೂ ಕಣಕ್ಕ, ನೋಡು ರೆಡಿ ಅಲಂಕಾರ ಮಾಡಿದಾರೆ. ಆ ಕಡೆ ಈ ಕಡೆ ಆನೆಗಳೆಲ್ಲ ಅವೆ, ಗ್ರೀನ್ ಅವೆಲ್ಲ ಐತೆ. ಅಂದ್ರೆ ಇವೆಲ್ಲ ಸಪ್ರೇಟ್ ಸಪ್ರೇಟ್ ಕೊಡ್ತಾರಕ್ಕ, ನಾವು ಮನೆಗೆ ಹೋಗಿ ಜೋಡಿಸ್ಕೋಬೇಕು ಹೆಂಗ್ ಬೇಕು ಹಂಗೆ.
ಓಹೋ ಹಂಗ, ನಾನೆಲ್ಲೋ ಪೂರ್ತಿ ಎಲ್ಲ ಹಿಂಗಿಂಗೇ ಕೊಡ್ತಾರೇನೋ ಅನ್ಕಂಡೆ ಕಣೆ.
ಕಣಕ್ಕ, ಅದೆಲ್ಲ ಸಿಂಗಲ್ ಸಿಂಗಲ್ ಪೀಸ್ಗಳು ಕೊಡ್ತಾರೆ. ಅವೆಲ್ಲ ತಗೊಂಡೋಗಿ ನಾವು ಮನೆಗೆ ಜೋಡಿಸ್ಕೋಬೇಕು. ಎಲ್ಲೆಲ್ಲಿ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಡಿಸೈನ್ಗಳನ್ನ ಜೋಡಿಸ್ಕೋಬೇಕು.
ಹ್ಞೂ ಕಣೆ, ಬಲ್ ಚಂದಾಗೈತೆ. ಇದನ್ನು ಅಷ್ಟೇ ಚೆನ್ನಾಗಿ ಜೋಡ್ಸೋರು ಕಣೆ, ಯಾರು ಜೋಡ್ಸೋರೇನೋ ಸಖತ್ತಾಗಿ ಜೋಡಿಸ್ತಾರೆ. ನೋಡಿದ್ರೆ ನಿಜವಾಗ್ಲೂ ಹಸ್ರುದಾಗಿ ಹೂವು ಲಕ್ಷ್ಮಿ ಎಲ್ಲ ಐತೆ.
ಅಯ್ಯೋ ಅಕ್ಕ, ನಂಗಂತೂ ಬೋಲ್ ಖುಷಿ ಆಯ್ತಕ್ಕ, ನಿನ್ ಜೊತೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಕಣಕ್ಕ. ಎಂದೂ ನೋಡಿರಲಿಲ್ಲ, ಮನೆಗೆ ಮೂರೊತ್ತು ಸಂಸಾರ ಮಾಡ್ಕೊಂಡೆ ಸಾಕಾಗೋಗಿತ್ತು. ಹೆಂಗೋ ನೀನು ಕರ್ದಿದ್ದಕ್ಕೆ ಸರಿ ಹೋಯ್ತು ನೋಡು. ನಡಿ, ಸೀರೆ ಗೀರೆ ಇದ್ರೆ ಹಂಗೆ ನೋಡೋಣ. ಲಕ್ಷ್ಮಿಗೆ ಹೆಂಗೋ ಸೀರೆ ಹೊಸ ಸೀರೆ ಬೇಕಲ್ಲ. ವಾವ್, ಇದೆಲ್ಲ ಸೆಟ್ ಎಷ್ಟಾಗುತ್ತೋ ಕೇಳಬೇಕು, ನಾನು ತಗೋಬೇಕು. ತುಂಬ ಚೆನ್ನಾಗಿದೆ, ಎಲ್ಲ ಗ್ರೀನ್ ಕಲರ್ ಆಗಿ ನವಿಲ್ಗಳು, ಆನೆ ಎಲ್ಲ ತುಂಬ ಚೆನ್ನಾಗಿದೆ. ಅಯ್ಯಕ್ಕ, ಎಷ್ಟು ಚೆನ್ನಾಗ ನೋಡಕ್ಕ ದೀಪಾವಳಿ ಕಂಬಗಳು, ಅರಶಿನ ಕುಂಕುಮದ ಬಟ್ಲು, ಎಲ್ಲ ಚಂದಾಗೈತೆ ಕಣಕ್ಕವು. ನಿಂಗೆ ಅದನ್ನ ಬೇಕಾರೆ ತಗ.
ಅಯ್ಯೋ ಬೇಡ ಕಣೆ, ಅರಶಿನ ಬಟ್ಲು ದೀಪಾವಳಿ ಕಂಬಗಳು ಯಾಕೆ? ನನ್ನ ಮಗನ ಮದುವೆಗೆ ಸೊಸೆಂದ್ರೆಲ್ಲ ತಂದಿಲ್ವಾ? ಮನೆಗೆಲ್ಲ ಎರಡೆರಡು ಜೊತೆ ಅವೆ ಕಣೆ. ಅಯ್ಯೋ ನಂಗೇನು ಬೇಡ, ಬೇಕಾ ನೀನು ತಗೊಳ್ಳೆ, ನಿಮ್ಮ ಮನೆಗೆ ಹೆಂಗೂ ಇಲ್ವಲ್ಲ.
ಅಯ್ಯೋ ನಾನು ತಗೊಳಕಲ್ಲಕ್ಕ, ನಾನು ತಗೊಂಡೋದೆ ನನ್ನ ಗಂಡ ಸೀದಾ ತಗೊಂಡೋಗ್ತಾನೆ, ನಾನು ಇಲ್ದಾಗ ಮಾರಾಕ್ತಾನೆ, ಬಂದು ಕುಡಿತಾನೆ, ಮಲ್ಕೊಂತಾನೆ. ಅಯ್ಯೋ ಸುಮ್ಮನೆ ಬೆಳ್ಳಿ ಐಟಮ್ಗಳು ಏನು ತಗೊಳಲ್ಲ ನಾನು. ಬೆಳ್ಳಿ ಬಂಗಾರ ತಗೊಳಕ್ಕೆ ಭಯ. ನನ್ನಿಂದ ನಾನು ಅದನ್ನು ತಗೊಂಡ ಗಡ ಇಟ್ಬಿಟ್ಟು ಕುಡ್ಕೊಂಬಂದು ಮಲ್ಕೊಬಿಡ್ತಾನೆ. ಅಯ್ಯೋ ಸುಮ್ಮನೆ ನಿಂಗೆ ಗೊತ್ತಾಗಲ್ಲ ನಡಿ.
ಹ್ಞೂ ಕಣೆ, ನೀನು ಹೇಳೋದು ಕರೆಕ್ಟೆ. ಬಾ, ಅದೇ ದುಡ್ಕೊಂಡು ಸೀರೆ ಗೀರೆ ಚೆನ್ನಾಗಿರೋ ತಗೊಳ್ಳಿ ಅಂತ ಹೆಂಗೂ ಬಂದಿದ್ಯಾ.
ಆದ್ರೆ ಏನಾಗ್ಲಿಕ್ಕ, ದೀಪಾವಳಿ ಕಂಬಗಳಂತೂ ಸಖತ್ತಾಗವೆ. ಸುಮ್ಮನೋಡಕ್ಕ ಎಂತ ಚಂದಾಗೈತೆ.
ಹ್ಞೂ ಕಣೆ, ನೋಡ್ತೀರಿ ಸಖತ್ತಾಗೈತೆ. ನಮ್ಮ ಮನೆಗೆ ಐತಿ ಕಣೆ, ಎಲ್ಲಿ ಮಕ್ಕಳ ಮದುವೆ ಮಾಡಿದ್ದೀನಲ್ಲ ಅವರೆಲ್ಲ ತಂದೋರೆ ಸೊಸೆಂದ್ರು, ಏನು ಚಿಂತೆ ಇಲ್ಲ ನನಗೇನು.
ಅಯ್ಯೋ ನೀನೆಲ್ಲ ಥರ ಅದೃಷ್ಟ ಕೇಳ್ಕೊಂಬಂದಿದ್ಯಮ್ಮ, ನಾವೇ ಏನು ಕೇಳ್ಕೊಂಬಂದಿಲ್ಲ. ನಡಿ ಹೋಗ್ಲಿ, ಮುಂದೆ ನೋಡ ನಿನ್ನ ಏನನ್ನ ಕಮ್ಮಿ ರೇಟಿಂದ ನನಗೆ ಉಪಯೋಗ ಅಂತದೇನಂದ್ರೆ ತಗೊಂತೀನಿ.
ಹ್ಞೂ ತಗೊಂತೀನಿ ತಗೊಂತೀನಿ ಅಂತ ಏನು ತಗೊಳ್ಳೇ ಇಲ್ಲ ನೀನು, ಬರೀ ಸುತ್ತಿದ್ಯಾ ಅವಾಗೆ.
ನಡಿ ಅಕ್ಕ ನೋಡೋಣ ಕಮ್ಮಿ ರೇಟಿಂದ ಏನಿದ್ರೆ.
ಅಯ್ಯೋ ಪ್ರಿಯಾ, ನೀನು ಯಾವ ಸೀರೆ ಬೇಕಾ ತಗೊಳ್ಳಿ ನೋಡಿ, ಕಾಟನ್ ಸೀರೆಗಳೆಲ್ಲ ಎಷ್ಟು ಚೆನ್ನಾಗವೆ, ಯಾವ್ದಾನ ಬೇಕಾ ತಗ. ಹಂಗೆ ಬ್ಲೌಸ್ ಪೀಸುಗಳು ಬೇಕಲ್ಲ ಮುತ್ತೈದೆಯರಿಗೆಲ್ಲ ಕೊಡೋಕ್ಕೆ. ಹಾಂ, ಬ್ಲೌಸ್ ಪೀಸ್ಗಳು ತಗೊಬಿಡು, 9 12 ಎಷ್ಟು ಬೇಕೋ ಅಷ್ಟು. ಹ್ಞೂ.
ಅಯ್ಯೋ ಅಕ್ಕ, ಮನೆಗೆ ಕುಂಕುಮ ಬಂದಿರೋ ಬ್ಲೌಸ್ ಪೀಸ್ಗಳು ಮಸ್ತಾಗವೆ, ಬೇಕಾ ನಿಂಗೆ ಕೊಡ್ತೀನಿ ನಾನು. ಬ್ಲೌಸ್ ಪೀಸ್ಗಳೇನು ತಗೋಬೇಡ, ಸೀರೆ ಬೇಕಾದ್ರೆ ತಗ.
ಓ ಹೌದಾ, ಯಾಕೋ ಕಣೆ ಸೀರೆಗಳೇನು ನನಗೇನು ಇಷ್ಟ ಆಗಲಿಲ್ಲ. ನೋಡಿ ಸೀರೆಗಳು ಮಾತ್ರ ಈ ಸಲ ಒಳ್ಳೆ ಮೈಸೂರು ಸಿಲ್ಕ್ ಸೀರೆ ತಗೊಳ್ಳೋಣ, ಬೇರೆ ಕಡೆ ಎಲ್ಲ ನಾವು ಹೋಗಿ ಸೀರೆಗಳೇನು ಬೇಡ ಬಾರ್ ಪ್ರಿಯ, ಎಂತಕ್ಕೆ ಯಾಕೋ ನನಗೆ ಈ ಸೀರೆಗಳೇನು ಇಷ್ಟ ಆಗ್ತಿಲ್ಲ.
ಹ್ಞೂ ಸರಿ ನಮ್ಮ ಆಯಿತು, ನೀನು ಹೆಂಗೆ ಹೇಳ್ತೀಯ ಹಂಗೆ ಆಗಲಿ. ಸುಮ್ಮ ಸುಮ್ಮನೆ ಬರ್ತೈತಿ ಅಕ್ಕ ನೋಡೋಕೆ, ಏನೂ ತಗೊಂಬಲ್ಲ. ಅಯ್ಯೋ ದೇವರೇ.
ಪ್ರಿಯಾ, ಇವೇನೇವು ಇಂಥ ಚಂದಕ್ಕವೆ, ವಿಶೇಷಗಳೇನು ಮಳೆಗಳೇ ನೀವು?
ಕಣಕ್ಕ, ಹಣ್ಣು ಅರ್ಶಿನ ತಟ್ಟೆ, ದೇವ್ರನ್ನ ಕುಂಡ್ರಸಕ್ಕೆ ಮನೆಗಳೆಲ್ಲ ಬೇಕಲ್ಲ. ಮನೆ ಇವು. ನೋಡಿ ಎಂತ ಚೆನ್ನಾಗಿದೆ. ಈಗ ದೇವ್ರ ಮನೆ ದೊಡ್ಡ ದೊಡ್ಡ ದೇವ್ರ ಮನೆ ದೇವ್ರ ಮನೆ ಕುಂಡ್ರಿಸ್ತಾರೆ. ದೇವ್ರ ಮನೆ ಇಲ್ಲ ಅಂದ್ರೆ ಹಾಲು ಹಾಕಿ ಈಗ ಇಂಥ ಮನೆಗಳೆಲ್ಲ ಹಾಕಿ ಕುಂಡ್ರಿಸ್ತಾರೆ ಕಣಕ್ಕ. ಮನೆಗಳು ಮಾತ್ರ ಬಲ್ ಚಂದ ಕಣಕ್ಕ. ನಾನು ತಗೊಂತೀನಿ ಮನೆಗಳನ್ನ, ಎರಡು ತಗೊಂತೀನಿ ಸಾಕು ನನಗೆ. ನಿನಗೇನು ಬೇಕಾಕ?
ನನಗೆ ಯಾಕೆ ದೇವ್ರ ಮನೆಯೇ ದೊಡ್ಡದಾಗೈತಲ್ಲೇ, ಬ್ಯಾಡ ಕಣೆ ನನಗೆ.
ಹ್ಞೂ ಆಯ್ತೇನಮ್ಮ ನಿನ್ನ ಶಾಪಿಂಗು ಆಗಿದ್ದೆ, ನಡಿ ಮನೆ ಕಡೆಗೆ ಹೋಗೋಣ, ಆಗಲೇ ಸಾಯಂಕಾಲ ಆಗೋಯ್ತು.
ಹ್ಞೂ ಕಣೆ, ನಾವು ಊರಿಂದ ಮತ್ತು ಹೋಗ್ಬೇಕು, ಅಲ್ಲಿಂದ ಅಲ್ಲಿಗೆ ಹೋಗೋಷ್ಟು ಲೇಟಾಗಿ ಹೋಗ್ತೈತೆ. ಸರಿ ನಡಿ ಹೊರಡೋಣ, ಇನ್ನೊಂದ್ಸಲ ಯಾವಾಗನ ಬರೋಣ. ಹಬ್ಬದ ಮುಂದೆ ಇಟ್ಕೊಂಡು ಸೀರೆ ತಗೊಳಕ್ಕೆ ಬರ್ಬೇಕಲ್ಲ ಹೆಂಗೂ, ಅವಾಗ ಇನ್ನೊಂದ್ಸಲ ಬರೋಣ.
ಹೌದಲ್ವಾ, ಸೀರೆ ಬೇರೆ ತಗೋಬೇಕಿನ್ನ ಇನ್ನೊಂದ್ಸಲ ಬರಬೇಕು. ಸರಿ ಬಾಯ್, ಹೋದ್ರೆ ಬೈತಾರೆ ಮನೆ ಕಡೆಗೆ. ಹೇಳ್ ಬೇರೆ ಬಂದಿಲ್ಲ, ನಾವು ಹಂಗೆ ಬಂದಿದ್ದೀವಿ.
ಹ್ಞೂ ನಡಿ ಆಯಿತು, ಹೋಗಿ ಬರೋಣ. ಅಯ್ಯೋ ನೀನೊಳ್ಳೆ.
ಓ, ಎಲ್ಲೋಗಿದೆ ಪ್ರಿಯಕನು ಗಂಗಕ್ಕ ಇಬ್ರು?
ಏ ಏನಿಲ್ಲ ಕಣಮ್ಮಿ, ಅದೇ ಬೆಂಗಳೂರಿನಾಗೆ ವರಮಹಾಲಕ್ಷ್ಮಿ ಮೇಳ ಅಂತ ನಡೀತಾ ಇತ್ತು ಕಣೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರೋ ಐಟಮ್ಗಳು, ಪೂಜೆ ಐಟಮ್ಗಳು, ಸೀರೆ, ಬಳೆ ಪ್ರತಿಯೊಂದು ಸಿಗುತ್ತೆ ಕಣೆ. ಸಖತ್ತಾಗಿದಾವಂತೂ.
ಕಳಸ, ಚೊಂಬು, ಸೀರೆ, ಮಡ್ಲಕ್ಕಿ ಐಟಮ್ಗಳು, ಬಾಗ್ಲು ಕೂಡ ಐಟಮ್ಗಳು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಬಳೆ ಅಂತೂ ಒಂದಕ್ಕಿಂತ ಒಂದು ಹೇಳ್ಬಾರ್ದು, ಇಂಥದ್ದಿಲ್ಲ ಅನ್ನಂಗಿಲ್ಲಕೋ. ಊದ್ಗಡ್ಡಿ, ಕರ್ಪೂರ ಪ್ರತಿ ಒಂದು. ಓಹೋ, ಸುಂದರ ಇಲ್ಲಿ ಸಿಗಲ್ಲ ಅಂದ್ಬಿಟ್ಟು ಅಲ್ಲಿ ಊಸು ತಕೋಗಿದ್ರೇನ ಇಬ್ರು?
ಓ ಇಲ್ಲಿ ಜಾಸ್ತಿ ರೇಟು, ಅಲ್ಲಿ ಕಮ್ಮಿ ರೇಟ್ ಗೊತ್ತೇನು, ಎಲ್ಲ ಹೋಲ್ಸೇಲ್ ರೇಟಾಗಿ ಕೊಟ್ಟವ್ರೆ. ನಾನು ದೊಡ್ಡ ವಿಗ್ರಹ ಸೀರೆಗೆಲ್ಲ ರೆಡಿ ಉಡ್ಸಿರೋ ಗೊಂಬೆ ಎಲ್ಲ ಬರೀ 500 ರೂಪಾಯಿಗೆ ಕೊಟ್ಟರು ಗೊತ್ತೇನು.
ಅದೇನು ಹಂಗಂದ್ರೆ ನಮಗೂ ಕರ್ದಿದ್ದೆ, ನಾವು ಬರ್ತಿರ್ಲಿಲ್ವಾ? ಅಯ್ಯೋ, ಇವಳು ನಮ್ಮನೇಲಿ ಎಲ್ಲಿ ಕರಿತಾಳೆ ಹೇಳೆ? ಇವಳಿಗೆ ಅವಳು ಪ್ರಿಯ ಒಬ್ಳೆ ಮ್ಯಾಚ್ ಆಗುತ್ತೋ, ಅವಳೇ ಕರ್ಕೊಂಡು ಹೋಗ್ತಾಳೆ. ನಾವೆಲ್ಲ ಹೋದ್ರೆ ಅಜ್ಜಿದಿರಲ್ವಾ, ಅವ್ರಿಗೆ ಅಡ್ಜಸ್ಟ್ ಆಗಲ್ಲ ಅದಕ್ಕೆ.
ಅಯ್ಯೋ ಹಂಗೇನಿಲ್ಲಕ್ಕ, ನೀವು ತಗೊಂತೀರೋ ಇಲ್ವೋ, ದುಡ್ಡು ಐತೋ ಇಲ್ವೋ ಅಂತ ಅಂದ್ಬಿಟ್ಟು ನಾನು ಇವಳು ಇಬ್ಬರೇ ಹೊರಟ್ವಿ. ಪಾಪ ಪ್ರಿಯಂಗೂ ಗೊತ್ತಿರಲಿಲ್ಲ, ನಾನೇ ಹೊರಡಿಸಿದ್ದು. ಅವಳೇನು ತಗೊಳ್ಳಿಲ್ಲ, ಬರೀ ಒಂದೆರಡು ಮಣೆಗಳು ತಗೊಂಡ್ಲು ದೇವ್ರ ನಡಕ್ಕೆ ಅಂತ ಅಷ್ಟೇನೇನು ತಗೊಳ್ಳಿಲ್ಲ. ನಾನಿನ್ನ ನೋಡೋದು ಇದು ಎಲ್ಲ ತಗೊಂಡೆ.
ಹೌದಾ, ಎಲ್ಲಿ ತೋರಿಸು ನೋಡೋಣ ಏನೇನು ತಂದಿದ್ಯಾ ಅಂತ.
ಈಗಲೇ ಎಲ್ಲ ತೆಗೆದ್ರೆ ಅದು ಧೂಳಾಗ್ಬಿಡುತ್ತೆ ಕಣೆ. ನಾನೆಲ್ಲ ಹಂಗೆ ಬೀರುನಾಗ ಎತ್ತಿಕ್ಕಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆಗೆ ಇಡ್ತೀನಲ್ಲ, ಅವತ್ತು ಬಂದು ನೋಡ್ರಿ. ಹೆಂಗೂ ಕರಿತೀನಲ್ಲ, ಅವಾಗ ಬರ್ರಿ ನೋಡ್ರಿ. ಇವಾಗ ಯಾಕೆ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಬಿಸಿ ಬಿಸಿ ಮಾಡೋದು?
ಎಲ್ಲ ಪ್ಯಾಕಿಂಗ್ ಮಾಡಿ ನೀಟಾಗಿ ಕವರ್ ಮಾಡಿ ಕೊಟ್ಟವ್ರವ್ರು. ಈಗೆಲ್ಲ ಬಿಡಿಸಿದ್ರೆ ಮತ್ತೆಲ್ಲ ಎತ್ತ ಮುತ್ತ ಹೊರಟೋಗುತ್ತೆ. ಓಹೋ, ಸೀಮೆಗೆಲ್ದಿದ್ದವ್ರು ಇವರು, ಸೀಮೆಗೆಲ್ದಿರೋ ತಂದವ್ರು ಇವರು ಪ್ರಪಂಚದಾಗೆ ಹಂಗ ಆಡ್ತಾರೆ.
ಅಮ್ಮಯ್ಯ ನಿಂಗೇನು ಗೊತ್ತು, ಬೆಂಗಳೂರು ಗಂಟ ಕಾಲು ಎಳ್ಕೊಂಡು ಹೋಗಿ ಬಂದಿರೋದು ನಾವು. ಮಾತಾಡಬೇಡ, ರೆಡಿ ನಡಿ, ನಿಂಗೇನು ಗೊತ್ತು ಅದ್ರ ಬಗ್ಗೆ. ಆಮೇಲೆ ಹೆಂಗಾದ್ರೆ ಹಂಗೆ ಕಿತ್ತಾಕಿ ಎಲ್ಲ ಮಾಡಿ ತಿರ್ಗೆಲ್ಲ ಉಟ್ಕೊಂಡು ಕೂತ್ಕೋಬೇಕು.
ಹ್ಞೂ ಆಯ್ತು ಬಿಡಕ್ಕ, ಹೋಗ್ಲಿ. ಎತ್ತಿಕ ಹೆಂಗೂ ಹಬ್ಬಕ್ಕೆ ಪೂಜೆಗೆ ಇಡ್ತೀಯಲ್ಲ, ಅವಾಗ ಬಂದು ನೋಡ್ತೀವಿ ಬೇಕಾರೆ. ಹ್ಞೂ ಹೋಗ್ಲಿ ಬಿಡು, ನೀನು ತಂದಿರ್ತೀಯ ಅಂದ್ರೆ ಚೆನ್ನಾಗಿ ತಂದಿರ್ತೀಯ, ಏನು ಅಂತಿಂತದೇನು ನೀನೇನು ತರೋ ಅಂತಳಲ್ಲ.
ಆದರೂ ಕಂಡ್ರೆ ಯಾವಾಗ ನಾ ಫ್ರೀ ಇದ್ದರೆ ಎಲ್ಲರೂ ಒಂದು ಸಲ ಹೋಗಿ ಬರೋಣ. ಬಲ್ಸೆ ಅಂದಾಗ ನನಗಂತೂ ಬರೋಕ್ಕೆ ಮನಸ್ಸಾಗಲಿಲ್ಲ ನಿಜವಾಗ್ಲೂ. ಒಂದಕ್ಕಿಂತ ಒಂದು ಚೆನ್ನಾಗೈತೆ. ಎಲ್ಲರೂ ಒಂದು ಸಲ ಹೋಗೋಣ ಇನ್ನೊಂದು ಸಲ ಯಾವಾಗ್ಲನ.
ಹ್ಞೂ ನಾವು ಬರೋಕ್ಕಾಗಲಿಲ್ಲ ಅಂದ್ರು ನೀವೇ ಆಗಲಿ ಹೋಗ್ಬರ್ರಿ ಯಾವಾಗನ. ಚೆನ್ನಾಗಿ ಸಖತ್ತಾಗಿ ಹೋಗ್ಬೇಕು. ನೀನು ನಿನ್ನ ಸುಸೇಂದ್ರನ ಕರ್ಕೊಂಡು ಹೋಗ್ಬಾ. ಪೂಜೆಗೆ ಬೇಕಾಗಿರೋ ಐಟಮ್ಗಳೆಲ್ಲ ಸೂಪರ್ ಆಗವೆ. ಹ್ಞೂ ನಮ್ಮ ಆಯ್ತು, ಹೋಗಿ ಬರ್ತೀವಿ.
ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ತುಂಬ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.